ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ರಂಗಭೂಮಿ ಅನ್ನುವಂಥದ್ದು ಕೂಡ ಬಹುಮುಖ್ಯವಾಗಿರುವಂತಹ ಪಾತ್ರವನ್ನು ವಹಿಸ್ತಾ ಹೋಗುತ್ತೆ. ಹೀಗೆ ಕನ್ನಡ ರಂಗಭೂಮಿಯಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿ ಅದರ ನಂತರದಲ್ಲಿ ಸಿನಿಮಾ ಕ್ಷೇತ್ರದಲ್ಲಿ ಕೂಡ ತನ್ನದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ಕೊಟ್ಟಿರುವಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ಇವತ್ತು ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಹೊರಟಿರುವಂತಹ ಆ ವ್ಯಕ್ತಿ ಬಿ. ಜಯಮ್ಮನವರು. ಅವರು ಕನ್ನಡ ರಂಗಭೂಮಿ ಮತ್ತು ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಅತ್ಯಂತ ಹೆಸರನ್ನು ಮಾಡಿದಂಥವ್ರು. ಅವರು ಜನಿಸಿದ್ದು 1915ನೇ ಇಸ್ವಿಯ ನವೆಂಬರ್ 26ನೇ ತಾರೀಕು. ಅವರ ತಂದೆ ಟಿ.ಎಸ್. ಮಲ್ಲಪ್ಪನವರು, ತಾಯಿ ಕಮಲಮ್ಮನವರು. ಅವರ ತಂದೆಗೆ ಮಗಳನ್ನು MBBS ಓದಿಸಿ ವೈದ್ಯಕೀಯ ಒಂದು ವೃತ್ತಿಗೆ ಕರ್ಕೊಂಡು ಹೋಗಬೇಕು ಅನ್ನುವಂತಹ ಒಂದು ಮಹದಾಸೆ ಇತ್ತು. ಆದರೆ ಜಯಮ್ಮನವರಿಗೆ ನಾಟಕ ಕ್ಷೇತ್ರದಲ್ಲಿ, ರಂಗಭೂಮಿಯ ಕ್ಷೇತ್ರದಲ್ಲಿ ಸಾಕಷ್ಟು ಒಲವಿದ್ದರಿಂದ ಅವರು ಒಂದು ಆ ಕ್ಷೇತ್ರದ ಕಡೆಗೆ ತಮ್ಮ ಒಂದು ಪಯಣವನ್ನು ಬೆಳೆಸ್ತಾರೆ. ಅದರ ಜೊತೆಗೆ ಸಾಕಷ್ಟು ರಂಗಭೂಮಿಗಳಲ್ಲಿ, ಸಾಕಷ್ಟು ನಾಟಕದ ಕಂಪನಿಗಳಲ್ಲಿ ಕೆಲಸವನ್ನು ಕೂಡ ಮಾಡ್ತಾರೆ. ಅದಾದ ನಂತರದಲ್ಲಿ ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿಗೆ ಕೂಡ ಬಂದು ಸೇರಿಕೊಳ್ತಾರೆ. ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿಗೆ ಬಂದು ಸೇರಿಕೊಂಡ ನಂತರದಲ್ಲಿ ಸಾಕಷ್ಟು ಪೌರಾಣಿಕ ಪಾತ್ರಗಳಲ್ಲಿ ಅವರು ಅಭಿನಯಿಸ್ತಾರೆ. ಇದಾದ ನಂತರದಲ್ಲಿ ರಂಗಭೂಮಿಯಿಂದ ಆಚೆಗೆ ಚಿತ್ರಗಳಿಗೆ, ಅಂದರೆ ಚಲನಚಿತ್ರ ಕ್ಷೇತ್ರಕ್ಕೆ ಕೂಡ ಅವರು ತಮ್ಮದೇ ಆಗಿರುವಂತಹ ರೀತಿಯಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾರೆ. ತ್ರಿಭಾಷಾ ನಟಿಯಾಗಿ ಅವರು ಅವತ್ತಿನ ಕಾಲದ ಭಾರತದ ಚಿತ್ರರಂಗದಲ್ಲಿ ತಮ್ಮದೇ ಆಗಿರುವಂತಹ ಹೆಸರನ್ನು ಮೂಡಿಸ್ತಾರೆ. ಅದರಲ್ಲಿ ಹರಿಮಾಯಿ, ಸದಾರಮೆ, ಗುಲೇಬ ಕಾವಲಿ, ಸುಭದ್ರ, ಹೇಮರೆಡ್ಡಿ ಮಲ್ಲಮ್ಮ, ತ್ಯಾಗಯ್ಯ, ಬ್ರಹ್ಮರಥ ಹೀಗೆ ಹಲವಾರು ಭಾಷೆಯ ಹಲವಾರು ಚಿತ್ರಗಳಲ್ಲಿ ಅವರು ಅಭಿನಯವನ್ನು ಕೂಡ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಅವರು ಅಭಿನಯ ಕ್ಷೇತ್ರಕ್ಕೆ ಅಷ್ಟೇ ಮೀಸಲಿರಲಿಲ್ಲ. ಅಭಿನಯ ಕ್ಷೇತ್ರದಿಂದ ಆಚೆಗೆ ಅವರೊಬ್ಬ ಉತ್ತಮ ಗಾಯಕರು ಕೂಡ ಆಗಿದ್ದರು. ತಮ್ಮದೇ ಆದಂತಹ ಎಷ್ಟೊಂದು ಚಿತ್ರಗಳಲ್ಲಿ ಅವರು ತಮ್ಮ ಕಂಠದಾನವನ್ನು ಕೂಡ ಮಾಡಿದ್ದಾರೆ. ಅದೆಲ್ಲದರ ಜೊತೆಗೆ 1981ನೇ ಇಸ್ವಿಯಲ್ಲಿ ಕರ್ನಾಟಕದ ವಿಧಾನಸಭಾ ಕ್ಷೇತ್ರಕ್ಕೆ ಕೂಡ ಅವರು ಕಾಲನ್ನು ಇಡ್ತಾರೆ. ವಿಧಾನಸಭೆಯ ಕ್ಷೇತ್ರದಲ್ಲಿ ಕೂಡ ಅವರು ತಮ್ಮದೇ ಆಗಿರುವಂತಹ ಒಂದಷ್ಟು ಕಾರ್ಯಗಳನ್ನು ಮಾಡ್ತಾರೆ. ಇದೆಲ್ಲದರ ಜೊತೆಗೆ ಅವರಿಗೆ ಕರ್ನಾಟಕ ನಾಟಕ ಅಕಾಡೆಮಿ ಗೌರವ, ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಕೂಡ ದೊರೆತಿವೆ. ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ಬಿ. ಜಯಮ್ಮನವರು 1988ನೇ ಇಸ್ವಿಯ ಡಿಸೆಂಬರ್ 20ನೇ ತಾರೀಕು ಇಹಲೋಕವನ್ನು ತ್ಯಜಿಸ್ತಾರೆ. ಇದಷ್ಟು ಬಿ. ಜಯಮ್ಮನವರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.